ನಿಮಗೆಲ್ಲ basava sanskriti ಚಾನಲ್ಗೆ ಸ್ವಾಗತ. ಇಂದಿನ ವಚನ ಸೊಲ್ಲಾಪುರದ ಸಿದ್ದರಾಮೇಶ್ವರರ ವಚನ. ವಚನ ಇಂತಿದೆ: ಅಗ್ನಿಯ ಮುಟ್ಟಿದ ಕಾಷ್ಟ ಇದ್ದಲಿಯಾಯಿತ್ತು, ಅಗ್ನಿಯ ಮುಟ್ಟಿದ ಕಾಷ್ಟ ಇದ್ದಲಿಯಾಯಿತ್ತು, ಇದ್ದಲಿಯದು ಕಾಷ್ಟವಾಗದು. ಭಕ್ತ ತಾನು ವಿರಕ್ತನಾದನು, ವಿರಕ್ತ ತಾನು ಭಕ್ತನಾಗನು. ಇದರಿರವ ಗುರು ಚೆನ್ನ ಬಸವಣ್ಣನ ತೋರಿದನಯ್ಯ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಈ ವಚನದಲ್ಲಿ ಸಿದ್ದರಾಮೇಶ್ವರರು ಆತ್ಮ ಕಲ್ಯಾಣದ ಅಗತ್ಯತೆ ಮತ್ತು ಅದರ ಅಪರಿವರ್ತನೀಯತೆಯನ್ನು ಅತ್ಯಂತ ಸುಂದರವಾದ ಉದಾಹರಣೆಯ ಮೂಲಕ ವಿವರಿಸುತ್ತಾರೆ. ವಚನದ ಅರ್ಥ ಇಂತಿದೆ: ಅಗ್ನಿಯ ಮುಟ್ಟಿದ ಕಾಷ್ಟ ಇದ್ದಲಿಯಾಯಿತು. ಇಲ್ಲಿ ಕಾಷ್ಟ ಅಂದರೆ ಕಟ್ಟಿಗೆ ಅಥವಾ ಮರ. ಬೆಂಕಿಯನ್ನು ಮುಟ್ಟಿದ ಮರವು ಇದ್ದಲಾಗಿ ಆಯಿತು. ಮರವು ಬೆಂಕಿಯಲ್ಲಿ ಸುಟ್ಟು ಇದ್ದಲು, ಇದ್ದಿಲು, ಇಂಗಾಲು ಆಗುತ್ತದೆ. ಇದು ಒಂದು ಪರಿಪೂರ್ಣ ಪರಿವರ್ತನೆ. ಇದ್ದಲಿಯದು ಕಾಷ್ಟವಾಗದು ಅಂದರೆ ಇದ್ದಲಿ ಮತ್ತೆ ಮರವಾಗಲು ಸಾಧ್ಯವಿಲ್ಲ. ಈ ಪರಿವರ್ತನೆ ಒಂದೇ ದಿಕ್ಕಿನದು. ಇದು ಮರಳಿ ಮತ್ತೆ ಅದರ ನಿಜ ಸ್ವರೂಪಕ್ಕೆ ಹೋಗಲಾರದು. ಇದು ಶಾಶ್ವತ ಬದಲಾವಣೆ. ಭಕ್ತ ತಾನು ವಿರಕ್ತನಾದನು ಅಂದರೆ ಭಕ್ತನು ವಿರಕ್ತನಾಗಬಹುದು. ಇಲ್ಲಿ ವಿರಕ್ತ ಎಂದರೆ ವಿ ರಕ್ತ ಅಂದರೆ ತನ್ನ ರಕ್ತ ಸಂಬಂಧಗಳಿಂದ ದೂರ ಇರುವವನು, ಲೌಕಿಕ ಬಂಧನಗಳಿಂದ ಮುಕ್ತನಾದವನು, ಸಂಪೂರ್ಣವಾಗಿ ದೇವರ ಪಾದದಲ್ಲಿ ಸಮರ್ಪಿತನಾದವನು. ಭಕ್ತಿಯು ವೈರಾಗ್ಯಕ್ಕೆ ಕರೆದೊಯ್ಯುತ್ತದೆ. ಇದು ನೈಸರ್ಗಿಕ ಪ್ರಗತಿ. ಅಂದರೆ ಬಾಹ್ಯ ತ್ಯಾಗ ಮಾಡಿದರೆ ಭಕ್ತನು ವಿರಕ್ತನಾಗಬಹುದು. ವಿರಕ್ತ ತಾನು ಭಕ್ತನಾಗನು ಅಂದರೆ ಭಕ್ತನು ವಿರಕ್ತನಾಗಬಹುದು, ಆದರೆ ವಿರಕ್ತನು ಭಕ್ತನಾಗಲಾರನು. ಕೇವಲ ಬಾಹ್ಯ ತ್ಯಾಗ, ಸಂಸಾರವನ್ನು ತೊರೆಯುವುದರಿಂದ ಭಕ್ತನಾಗಲು ಸಾಧ್ಯವಿಲ್ಲ. ವಿರಕ್ತನಿಗೂ ಭಕ್ತಿಯಿಲ್ಲದೆ ಕೇವಲ ವೈರಾಗ್ಯವು ಶೂನ್ಯ. ಭಕ್ತಿಯಿಲ್ಲದ ಕೇವಲ ಬಾಹ್ಯ ಸಂಬಂಧ ತ್ಯಾಗ ಮಾಡಿದವ ವಿರಕ್ತನಾದರೂ ಭಕ್ತನಾಗಲು ಸಾಧ್ಯವಿಲ್ಲ. ಆದ್ದರಿಂದ ಭಕ್ತನೇ ಇರಲಿ ವಿರಕ್ತನೇ ಇರಲಿ, ಅವನಲ್ಲಿ ಭಕ್ತಿ ಸದಾ ಇರಬೇಕು. ಈ ಸಂದರ್ಭದಲ್ಲಿ ಸಿದ್ದರಾಮೇಶ್ವರರು ಹೇಳುವುದು, ನಿಜವಾದ ಆತ್ಮ ಕಲ್ಯಾಣ ಯಾತ್ರೆ ಭಕ್ತಿಯಿಂದ ಆರಂಭವಾಗಬೇಕು. ಭಕ್ತಿಯ ಬೆಂಕಿಯಲ್ಲಿ ಸುಟ್ಟು ವಿರಕ್ತಿಯಾಗಬೇಕು. ಆದರೆ ಭಕ್ತಿ ಇಲ್ಲದೆ ಕೇವಲ ವಿರಕ್ತಿಯಿಂದ ಆರಂಭಿಸಿದರೆ ಅದು ನಿಜವಾದ ಆತ್ಮ ಕಲ್ಯಾಣವಲ್ಲ. ಇದರಿರವ ಗುರು ಚೆನ್ನ ಬಸವಣ್ಣ ತೋರಿದನು ಅಂದರೆ ಈ ರಹಸ್ಯವನ್ನ, ಈ ಮೌಲ್ಯಗಳನ್ನು ಗುರು ಚೆನ್ನ ಬಸವಣ್ಣನು ತೋರಿಸಿದನು, ಕಲಿಸಿದನು. ಆತ್ಮ ಕಲ್ಯಾಣ ಮಾರ್ಗದ ಈ ಸೂಕ್ಷ್ಮ ತತ್ವವನ್ನು ಗುರುವಿನಿಂದಲೇ ಅರ್ಥೈಸಿಕೊಳ್ಳಬಹುದು.
ಈ ವಚನದ ಸಂಕ್ಷಿಪ್ತ ಅರ್ಥ ಇಂತಿದೆ: ಭಕ್ತಿಯೇ ಮೊದಲು, ವೈರಾಗ್ಯವು ಅದರ ಫಲ. ಮರವು ಬೆಂಕಿಯಲ್ಲಿ ಸುಟ್ಟು ಇದ್ದಲಾಗುವಂತೆ ಭಕ್ತನು ಭಕ್ತಿಯ ಬೆಂಕಿಯಲ್ಲಿ ಸುಟ್ಟು ವಿರಕ್ತನಾಗುತ್ತಾನೆ. ಈ ಪರಿವರ್ತನೆ ಶಾಶ್ವತ, ಅಪರಿವರ್ತನೀಯ. ಆದರೆ ಕೇವಲ ಬಾಹ್ಯ ವೈರಾಗ್ಯದಿಂದ ಭಕ್ತನಾಗಲು ಸಾಧ್ಯವಿಲ್ಲ. ಇದು ಶರಣ ತತ್ವದ ಮುಖ್ಯ ಸಂದೇಶ. ಭಕ್ತಿಯೇ ಆಧಾರ, ವೈರಾಗ್ಯವು ಅದರ ಸ್ವಾಭಾವಿಕ ಫಲಿತಾಂಶ. ಇಲ್ಲಿ ಒಂದು ಉದಾಹರಣೆ ನೋಡೋಣ. ಒಂದು ಹಸಿ ಮಡಕೆಯನ್ನ ಗೂಡಿನಲ್ಲಿ ಸುಟ್ಟರೆ ಅದು ಪಕ್ವವಾದ ಗಟ್ಟಿಯಾದ ಮಡಕೆಯಾಗುತ್ತದೆ. ಆದರೆ ಸುಟ್ಟ ಮಡಕೆಯನ್ನ ಮತ್ತೆ ಹಸಿ ಮಡಕೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಅದೇ ರೀತಿ ಹಾಲಿನಿಂದ ಮೊಸರನ್ನ ಮಾಡಬಹುದು, ಆದರೆ ಮೊಸರಿನಿಂದ ಹಾಲು ಮಾಡಲು ಸಾಧ್ಯವಿಲ್ಲ. ಹಾಗೆಯೇ ಭಕ್ತಿಯ ಬೆಂಕಿಯಲ್ಲಿ ಸುಟ್ಟ ಭಕ್ತನು ವಿರಕ್ತನಾಗುತ್ತಾನೆ. ಈ ಪರಿವರ್ತನೆ ಶಾಶ್ವತ. ಆದರೆ ಕೇವಲ ಹೊರಗಿನಿಂದ ಬಂದ ವೈರಾಗ್ಯವು ನಿಜವಾದ ಆಂತರಿಕ ಪರಿವರ್ತನೆಯನ್ನು ತರಲಾರದು. ಅದಕ್ಕೆ ಭಕ್ತಿಯೇ ಶ್ರೇಷ್ಠ. ಈ ವಚನವನ್ನು ಇನ್ನೊಮ್ಮೆ ನೋಡೋಣ. ಅಗ್ನಿಯ ಮುಟ್ಟಿದ ಕಾಷ್ಠ ಇದ್ದಲಿಯಾಯಿತ್ತು, ಅಗ್ನಿಯ ಮುಟ್ಟಿದ ಕಾಷ್ಠ ಇದ್ದಲಿಯಾಯಿತ್ತು, ಇದ್ದಲಿಯದು ಕಾಷ್ಠವಾಗದು. ಭಕ್ತ ತಾನು ವಿರಕ್ತನಾದನು, ವಿರಕ್ತ ತಾನು ಭಕ್ತನಾಗನು. ಇದರಿರವ ಗುರು ಚೆನ್ನ ಬಸವಣ್ಣನ ತೋರಿದನಯ್ಯ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.